ಅಲ್ಪಾವಧಿಯಲ್ಲಿ ಲಾಭ ಪಡೆಯುವ ಆಸೆಯಿಂದ ಆನ್ಲೈನ್ ಮೂಲಕ ಹಣ ಹೂಡಿಕೆ ಮಾಡಿದ ಯುವಕನೋರ್ವ ಹೂಡಿದ ಹಣವು ವಾಪಸ್ಸಾಗದೆ ಮೋಸ ಹೋದ ಘಟನೆ ಅಂಕೋಲಾ ತಾಲೂಕಿನಲ್ಲಿ ನಡೆದಿದೆ.
ಅಂಕೋಲಾ ಪಟ್ಟಣದ ಹುಲಿದೇವರವಾಡದ ಮೊಹಮ್ಮದ್ ಗೌಸ್ ನೌಶಾದ್ ಶೇಖ್ ಮೋಸ ಹೋದ ಯುವಕ. ಹಾಜಿ ಸುಲ್ತಾನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಫೆಬ್ರವರಿ 19ರಂದು ಟ್ರೇಡ್ ಬಿಸಿನೆಸ್ನಲ್ಲಿ ಹಣ ಹೂಡಿಕೆ ಮಾಡಿದ್ರೆ ಲಾಭ ದೊರೆಯುತ್ತದೆ ಎನ್ನುವ ಪೋಸ್ಟ್ ಒಂದನ್ನು ಗಮನಿಸಿದ ಮೊಹಮ್ಮದ್ ಗೌಸ್ ಅದಕ್ಕೆ ಮರುಳಾಗಿ ಸಂದೇಶ ಕಳುಹಿಸಿದ್ದಾರೆ. ಅದಕ್ಕೆ ಪ್ರತಿಯಾಗಿ 2000 ರೂಪಾಯಿ ತೊಡಗಿಸಿದರೆ ಅರ್ಧ ಗಂಟೆಯಲ್ಲಿ 13,750 ರೂಪಾಯಿ ಲಾಭ ದೊರೆಯುತ್ತದೆ ಎಂದು ಆಪಾದಿತ ಹಾಜಿ ಸುಲ್ತಾನ್ ಇನ್ಸ್ಟಾಗ್ರಾಂ ಖಾತೆಯಿಂದ ಮರು ಸಂದೇಶ ಕಳುಹಿಸಿದ್ದಾನೆ. ಇದನ್ನು ನಂಬಿದ ಗೌಸ್ ತಮ್ಮ ಗೂಗಲ್ ಪೇ ಆಪ್ ಮೂಲಕ ಆಪಾದಿತನ ಬ್ಯಾಂಕ್ ಆಫ್ ಬರೋಡಾ ಖಾತೆಗೆ 2000 ರೂಪಾಯಿ ಹಣ ಪಾವತಿಸಿದ್ದಾರೆ. ನಂತರ ಲಾಭದ ಹಣದ ಬಗ್ಗೆ ಕೇಳಿದಾಗ ಜಿಎಸ್ಟಿ ಶುಲ್ಕ ಎಂದು 5750 ರೂಪಾಯಿ ಹಾಗೂ late pay charge, working charge ಮತ್ತು ಮ್ಯಾನೇಜರ್ ಚಾರ್ಜ್ ನೀಡಿ ಎಂದು ಒಟ್ಟು 95,746 ರೂಪಾಯಿಗಳನ್ನು ಗೌಸ್ನಿಂದ ಪಡೆಯಲಾಗಿದೆ. ಆದರೆ ಮರಳಿ ಹಣ ದೊರೆಯದೆ ಕಂಗಾಲಾದ ಯುವಕ ಅಂತಿಮವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಆನ್ಲೈನ್ ಮೂಲಕ ಹಣ ತೊಡಗಿಸಿ ಈಗಾಗಲೇ ಲಕ್ಷಾಂತರ ಜನರು ಮೋಸ ಹೋಗಿದ್ದು, ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಗಳು ಸಾಗಬೇಕಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯ ಬ್ಯಾಂಕ್ ಖಾತೆಯ ಬಗ್ಗೆ ವಿವರಣೆ ದೊರೆತಿದ್ದು, ಅದರ ಜಾಡು ಹಿಡಿದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಮಾರುತಿ ಹರಿಕಂತ್ರ, Nudisiri News, Ankola.